ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಜಳಕ ಕೂಡ ಆಗೈತ್ರಿ ನಂದು, ಪೂಜೆನೂ ಆಗೈತ್ರಿ. ಚಾ ಸ್ವಲ್ಪ ಚಾ ಕರಿ ಚಾ ಮಾಡ್ಕೊಂಡು ಚಾ ಬ್ರೆಡ್ ಕೂಡ ತಿಂದೀನಿ ರೀ. ಅಂಗಡಿಗೆ ಹೋಗ್ಬೇಕಂತ ರೆಡಿಯಾಗಿ ನೋಡಿರಿ. ಟೈಮ್ ಬಂದ್ಬಿಟ್ಟು ಈಗ 7:30, 7:45 ಆಗೈತೆ ನೋಡಿರಿ. ನೋಡಿರಿ ಹೆಂಗೈತಿ ವಾತಾವರಣ ನಮ್ಮ ಕಡೆ ಎಲ್ಲ. ಇನ್ನು ಹಕ್ಕಿಗಳ ಕಲರ್ ಚಂದ ಇಂಪಾಗಿ ಕೇಳಿಸ್ತೈತೆ. ಇನ್ನು ಬಾಂಡೆ ಇದಾವೆ ರೀ, ಒಗ್ಯಾನ ಅದಾವು. ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡಿರಿ. ಮಸ್ತ್ ನೋಡ್ರಿ ನೇಚರ್ ನೋಡಾಕಂತ್ರು ಮುಂಜಾನೆ ಮುಂಜಾನೆ ಹೊರಗೆ ರೀ. ಒಂದು 5 ನಿಮಿಷ ರೀ ಹೊರಗೆ ಹಕ್ಕಿಗಳ ಸೌಂಡ್ ಕೇಳಂಗೆ ಆಕೈತೆ ನೋಡ್ರಿ. ಕೇಲಿ ತೊಗೊಂಡು ಅಂಗಡಿಗೆ ಹೊಂಟೀನಿ ರೀ. ಇವತ್ತು ಧ್ವಜಾರೋಹಣ ಐತಲ್ರಿ, ನಮ್ಮ ಮನ್ಯಾನವರು ಅಲ್ಲಿ ಹೋಗ್ಯಾರ ಧ್ವಜಾರೋಹಣಕ್ಕೆ ರೀ. ಅದಕ್ಕೆ ಅಂಗಡಿಗೆ ಇಲ್ಲೇ ಇಲ್ಲೇ ಕುಂಡ್ರಬೇಕಂದ್ರೆ ಯಾಕೋ ತಲೆ ಸುಸ್ತು ಬಂದಂಗೆ ಆಗತ್ತೆ ಭಾಳ. BP ಬೇರೆ ಕಮ್ಮಿ ಆಕೈತೆ ನನಗೆ. ಒಬ್ಬಾಕಿನ ಕೂತ್ನಿ ಅಂದ್ರೆ ಇದು ಆಕೈತೆ ಅಂಥೇಳಿ ಅಂಗಡಿಗೆ ಹೋಗಂತ ಹೇಳಿ ಹೋಗ್ಯಾರ. ಅಂಗಡಿ ಎಂತಕ್ಕಾದ್ರೆ ಒಂದು ಸ್ವಲ್ಪ ಯಾರು ಜನ ಇರ್ತಾರೆ ರೀ, ಏನು ಮತ್ತು ಮಾತಾಡ್ಕೊತ ಕುಂಡ್ರನ ಕಮ್ಮ. ನೋಡ್ರಿ ನಂಗೆ ಜ್ವರ ಬಡ್ದು ಬಡ್ದು ಹೆಂಗಾಗೈತೆ ರೀ ಮುಖ ಎಲ್ಲ. ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗಿಬಿಟ್ಟೇನಿ ರೀ ಒಟ್ಟು. ಮನುಷ್ಯಾಗ ಆರಾಮಿದ್ರೆ ಆರಾಮ್ ನೋಡ್ರಿ, ಆರಾಮ್ ಇರ್ಲಿಕ್ರೆ ಏನೈತೆ ನೋಡ್ರಿ ಜೀವನ. ಎಷ್ಟು ಚಂದ ನಡಿತೈತ್ರಿ ನಮ್ಮ ಜೀವನ. ಏನು ಮಾಡೋದು, ನನಗೊಂದು ಆರಾಮ್ ತಪ್ಪಿ ತಪ್ಪಿ ಬಂದು ಅಲ್ಲಿಗೆ ಇದು ಆಗಾಕತ್ತು ಬಿಟ್ಟೈತೆ ನೋಡ್ರಿ. ಇನ್ನು ಬಾಂಡೆ ಅದಾವ್ರಿ. ನಾ ನಾಷ್ಟಾಕಂತ್ರು ಏನೂ ಮಾಡಿಲ್ಲ ರೀ. ಚಹಾ ಬ್ರೆಡ ತಿಂದು ಎಲ್ಲರೂ ಹೋಗ್ಯಾರ ಒಂದು ಸ್ವಲ್ಪ ಮುಂಜಾನೆ. ನನ್ನ ಮಗನೂ ಸ್ಕೂಲಿಗೆ ಹೋಗ್ಯಾನ ರೀ. ನಮ್ಮ ಮನ್ಯಾನವರು ಇಲ್ಲೇ ಸಾಲ್ಯಾಗ ಫಂಕ್ಷನ್ ಐತ್ರಿ ಧ್ವಜಾರೋಹಣಕ್ಕೆ, ಎಲ್ಲರೂ ಹೋಗಿರ್ತಾರೆ, ಹೋಗ್ಯಾರ ನೋಡ್ರಿ. ಬರ್ರಿ ಅಂಗಡಿಗೆ ಹೋಗಿನ ಸಿಗ್ತೀನಿ ನೋಡ್ರಿ. ನನ್ನ ಇವತ್ತಿನ ರುಟೀನ್ ಹೆಂಗೆ ಆಕೈತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಒಬ್ಬೊಬ್ರ ಜೀವನ ನೋಡ್ರಿ ಎಷ್ಟು ಕಠಿಣ ಐತೆ ನೋಡ್ರಿ. ಇವ್ರು ನೋಡ್ರಿ ಬೇರೆ ಊರ್ದಿಂದ ಬಂದು ಇಲ್ಲೇ ನಿಂತಾರ. 10-12 ವರ್ಷ ಐತ್ರಿ. ಅದೊಂದು ಆಕಳ ಕಟ್ಕೊಂಡು ಅದ್ರ ಮ್ಯಾಗ ಜೀವನ ಮಾಡ್ತಾರೆ ನೋಡ್ರಿ. ಆಕಳ ಐತೆ, ಇದು ಹೋರಿ ನೋಡ್ರಿ ಅದು. ಇಲ್ಲೊಬ್ಬ ಕೆಮ್ಮಾರಿ ಕುಗ್ಲಾ ಮಾರಕ್ಕೆ ನೋಡ್ರಿ ಈಕಿ. ಮುಂದಿನ ನಮ್ಮ ಊರು ಬಿಟ್ಟು 2 ಕಿಲೋಮೀಟ್ರ್ ದೂರಿಂದ ಅಡ್ಡಾಡಿ ಬಂದು ಇಲ್ಲಿ ಸುಸ್ತಾಗಿ 11:30 ಆಗೈತೆ ಟೈಮ್. ಅವಾಗ ಬಂದು ಕೂತಾರಿ. ಆಕಿ ಗಂಡಗೆ ಫೋನ್ ಹಚ್ಚಿ ಕೊಡ್ರಿ ಅಂದ್ರೆ ಇವಾಗ ಬೇಕಾದಾಗ ಬಂದು ಒಂದು ಅರ್ಧ ತಾಸು ಗಟ್ಟಲೆ ಕುಂಡಿರ್ತಾಳೆ ನೋಡ್ರಿ ಇಲ್ಲಿ. ನೆರಳಿಗೆ ಬಂದು ಕುಂಡಿರ್ತಾರೆ ರೀ. ಇವತ್ತರ 1.5 ತಾಸು ಕೂತರಿ. ಫೋನ್ ಎತ್ತಿರಿ ಅವರು, ಗಾಡಿ ಇಲ್ಲ ತನ್ನಾಕತ್ರಿ. 2 ತಿಂಗಳು ಖುಷಿನ ತೊಗೊಂಡು ಅಷ್ಟು ಹೈರಾಣ ಆಕೋತ ಅಡ್ಡಾಡ್ ನೋಡ್ರಿ ಜೀವನ. ಒಬ್ಬೊಬ್ರ ಜೀವನ, ನಮ್ಮ ಜೀವನ ನಮಗೆ ವಜ್ಜ ಅಂತೀವಿ, ನಮ್ಗೆ ಸುಸ್ತು ಬರ್ತೈತೆ ಅಂತೀವಿ. ಒಂದು ಸ್ವಲ್ಪ ಬಿಸಿಲು ನೋಡ್ರಿ, ಬಿಸಿಲರ ಅಷ್ಟು ಬ್ಯಾಸ್ಗೆ ಬಿಸಿಲು ಆದಂಗೆ ಆಗೈತೆ ರೀ ಮುಂಜಾನೆ. ನಾನು ಆಕೆ ಅಷ್ಟು ಖುಷಿನ ತೊಗೊಂಡು ಅಡ್ಡಾಡಿ ಜೀವನ ಮಾಡ್ತಾರೆ ಅವ್ರು. ಭಾಳ ಇದು ನೋಡ್ರಿ, ಏನು ಮಾಡೋದು ನೋಡ್ರಿ. ಒಬ್ಬೊಬ್ರ ಜೀವನ ನೆನೆಸ್ಕೊಂಡ್ರೆ ಭಾಳ ಪರಿಸ್ಥಿತಿ ಗಂಭೀರ ಐತ್ರಿ. ಏನು ಮಾಡಿದ್ರು 13 ದಿವ್ಸಿನ ಖುಷಿನ ತೊಗೊಂಡು ಅಡ್ಡಾಡ್ಲಾಕತ್ತೀರಿ. ಈಗೇನು 2 ತಿಂಗಳಾಗೈತ್ರಿ, ಈಗೇನು 2 ತಿಂಗಳಾಗೈತ್ರಿ, ಇನ್ನೂ ದೊಡ್ಡದಾಗೈತೆ ಅನ್ನಕತ್ತೀರಿ. ಅಯ್ಯೋ ಅಂದೇರಿ ನಾರೇ. ಅಷ್ಟು ಕೂಸರೆ ಅಷ್ಟು ಚಂದ ಐತ್ರಿ ಅದು ಹೆಣ್ಣು ಹುಡುಗಿ. ಎರಡು ಹೆಣ್ಣು ಆಗ್ಯಾವತ್ರಿ, ಒಂದು ಗಂಡು ಹತ್ರ ಆಕಿಗೆ. ಇನ್ನೂ ಆಪ್ರೇಷನ್ ಇಲ್ಲತ್ರಿ, ಇನ್ನೂ ಒಂದು ಗಂಡು ಬೇಕತ್ತೆ ಬಿಟ್ಟಾತ್ರಿ. ಅಷ್ಟು ಬಡತನ ಐತಿವ, ಯಾಕವ್ವ ನಿನಗೆ ಇಷ್ಟು ಮೂರು ನಾಲ್ಕು ಮಕ್ಕಳು ಅಂದೆ. ಇವಾಗ ನೋಡ್ರಿ ನಮ್ಮ ಅಮ್ಮ ಬಂದಾರ್ರಿ.
ಮಧ್ಯಾಹ್ನ 3:30 ಬಸ್ ಬರೋದು ಹೋಗಿ 4:10 ನಿಮಿಷಕ್ಕೆ ಬಂದೈತ್ರಿ. ನಿಮ್ಮ ಊರಿಗೆ ಬಂದ್ರೆ ಇದ ಹೈರಾಣ್ಯವ್ವ, ನಿಮ್ಮ ಊರಿಗೆ ಬಂದ್ರೆ ತನ್ನಾಕತ್ತೀರಿ. ಏನೇನು ತೊಗೊಂಬಂದ ನೋಡೋಣ ಬರ್ರಿ ನಮ್ಮವ್ವ. ಇದು ನೋಡ್ರಿ, ಗಂಟ್ನ್ಯಾಗ ಏನು ತೊಗೊಂಬಂದಾಳೋ ಬಿಚ್ಚಾಕತ್ತೀನಿ ರೀ. ಬ್ಲೌಸ್ ಪೀಸ್ ಇದ್ದಂಗೆ ಅದ ನೋಡ್ರಿ. ಬಂದಂದ್ರೆ ಅಷ್ಟೆಲ್ಲ ಗೋಯ ಮಾಡ್ಕೊಂಡು ಬರ್ತಾರೆ ಅಷ್ಟೆ. ಮನ್ಯಾಗಿನೂ ಆಕಿ ಕೊಟ್ಟಿದ್ದು ಆಕಿ ದೇವ್ರು ಬರ್ತೈತೆ ನಮ್ಮ ಅವ್ವಾಗ, ಎಲ್ಲಮ್ಮ ದೇವರು ಕೊಟ್ಟಿರ್ತಾರೆ. ಅಲ್ಲಿ ಇಲ್ಲಿ ಮುತ್ತೈತನ್ಗೆ ಹೋದಲ್ಲಿ ಅಲ್ಲಿ ಇಲ್ಲಿ ನೋಡಿ ಜೋಡಿ ಮ್ಯಾಗ ತಂದಾರ ಇವು. ಕೊಬ್ಬರಿ ಕುಬ್ಸ ಕೊಡಕ್ಕೆ ತಂದಂಗೆ ಕಾಣ್ತಾರೆ. ನಮ್ಮ ಅಕ್ಕನ ಊರಿಗೆ ಹೋಗಾರ, ಇಲ್ಲಿ ನನಗೆ ಕೊಟ್ಟು ನಾಳೆ ನಮ್ಮ ನಮ್ಮ ಅಕ್ಕನ ಕಡೆ ಹೋಗಂಗೆ ಕಾಣ್ತಾರೆ. ಅದಕ್ಕೆ ಇಬ್ಬರಿಗೆ ತೊಗೊಂಬಂದ ನೋಡ್ರಿ. ಇಷ್ಟೆಲ್ಲ ಯಾಕೆ ತೊಗೊಂಬಂದಿವ ಅಂತಂದ್ರೆ, ನಿನಗೆ ಯಾವ ಚಂದ ಅನ್ಸುತ್ತೆ ಅದನ್ನ ಇಟ್ಕೋರೋ, ಉಳ್ದಿದ್ದು ನಮಗೆ ಹೊಲಿಯಕತ್ತಿ ಯಾವಾಗಾರೆ ಮತ್ತು ಬ್ಲೌಸ್. ಯಾವತ್ತು ನೋಡ್ರಿ ಒಂದು ದಿನ ನಮ್ಮ ಅವ್ವ ರೀ ಯಾವಾಗೂ ಹೊರಗೆ ಹಾಕಿಲ್ಲ ನೋಡ್ರಿ. ನಾ ಎಂದ ಕಲೀಲಾಕತ್ತೀನಿ ರೀ ಮಷಿನ್ ಕಲಿ ಮುಂದೆ ಹಾಕ್ಲತ್ತಾಕಿ ಹೊಲಿಲಾಕ ನನ್ನ ಕಡೆ. ಬೇರೆ ಕಡೆ 1 ರೂಪಾಯಿ ಕೊಟ್ಟು ನಮ್ಮ ಅವ್ವಾಗ ಒಂದು ದಿನ ಹೊಲ್ಸ್ಕೊಂಡಿಲ್ಲ ನೋಡ್ರಿ. ನಾ ಒಮ್ಮೊಮ್ಮೆ ಆಗಂಗಿಲ್ಲ, ನನಗೆ ಆರಾಮಿಲ್ಲ ಅಂದರೂ ಮೀರಿ ನೀವು ಯಾವಾಗ ಹೊಲ್ದು ಕೊಡ್ತಿ ಕೊಡುವ, ನಿಂದ ಮೈ ಮಾಪ್ ಕೂತೈತೆ ನನಗೆ, ಬೇರೆ ಕಡೆ ಎಲ್ಲಿ ಹೊಲಸಂಗೆ ಇಲ್ಲ ನೋಡ್ರಿ ನಮ್ಮ. ಇದು ನೋಡ್ರಿ ಬಟವಾ ನಮ್ಮ ಅವ್ವಂದ, ಒಂದು ಭಂಡಾರ ಚೀಲ ರೀ, ಒಂದು ಎಲೆ ಅಡ್ಕೆ ಚೀಲ ನೋಡ್ರಿ. ಭಂಡಾರ ಬೇಕೇ ಬೇಕು ನಮ್ಮ ಅವ್ವ, ಸಂಗಾಟ ಇಟ್ಕೊಂಡು ಹೋಗ್ತಾರೆ ಯಾವಾಗಿದ್ರು. ಕೊಬ್ಬರಿ ಎಣ್ಣೆ ತೊಗೊಂಬಂದಾರ ಒಂದು ಬಾಟ್ಲಿ. ಎದಕ್ಕೆ ಅಂತ ನಾ ಅಂದೆ ರೀ. ಇಲ್ಲ, ಹುಡುಗರು ಹಚ್ಕೋತಾವ ತೊಗೊಂಡು ತೆಗಸ್ಕೊಂಬರ್ತಾರೆ ಅವ್ರು ಕೊಬ್ಬರಿ ಎಣ್ಣೆ. ನಾವು ಅಲ್ಲವ, ನಾವು ಕೊಬ್ಬರಿ ಎಣ್ಣೆ ತೆಗ್ದಿದ್ದು ಹಚ್ಕೊಳಂಗಿಲ್ಲ ತಂದೆ ರೀ. ಅಕ್ಕ ಕೊಡಕತ್ತಿರ ತಂದ್ರೆ ಇದನ್ನ ಬಾಳಿಕಾಯಿ ತೊಗೊಂಬಂದಾರ ಒಂದು ಡಜನ, 40 ರೂಪಾಯಿ ಡಜನ್ ಅತ್ರಿ. ಇವ ಯಾಕೆ ತರಕ್ಕೆ ಹೋಗಿದ್ದು ಬಾಳಿಕಾಯಿ, ನಮ್ಮ ಮನ್ಯಾಗ ತಿನ್ನಂಗೆ ನಿನ್ನ ಮಕ್ಳು ಬ್ರೆಡ ಬಿಸ್ಕೆಟ ಎಲ್ಲ ಅಂಗಡ್ಯಾಗ ಇರ್ತಾವೆ, ಸುಮ್ಮ ಬಾಳಿಕಾಯಿ ತೊಗೊಂಬಂದಿನತ್ತೆ ಅನ್ನಕತ್ತಾರೆ. ನಮ್ಮ ಮನ್ಯಾನವ್ರು ಚಹಾ ಮಾಡಕ್ಕೆ ಹೋಗ್ಯಾರ ಒಳಗೆ. ನನಗೆ ರೀ ಅಷ್ಟು ಸುಸ್ತಾದಂಗೆ ಆಗಿ ಒಮ್ಮೆ ನಮ್ಮ ಅವ್ವ ಬರೋಣ ಸಡನ್ಲಿ, ಒಮ್ಮೆ ಸಡನ್ಲಿ ಶಾಕ್ ಆದಂಗೆ ಆಗ್ಬಿಡ್ತೀನಿ ನೋಡಿರಿ. ಖುಷಿಗೆ BP ಇದು ಆದಂಗೆ ಆಕೈತಿ, ಶಾಕಕ್ಕೂ ಇದಕ್ಕೂ ಇದು ಆದಂಗೆ ಆಗ್ಬಿಡ್ತೈತಿ ನೋಡ್ರಿ. ನನಗೊಂದು ಅದೊಂದು ಒಂಥರ ಜಡ್ಡು ಬಂದು ಸೇರ್ಕೊಂಡಂಗೆ ಆಗ್ಬಿಟ್ಟೈತೆ ನೋಡ್ರಿ ಎಲ್ಲರಿಗೆ. ಅದೊಂದು ತಲೆ ಇದು ಆದಂಗೆ ಆಗ್ಬಿಟ್ಟೈತೆ ರೀ ಎಲ್ಲರಿಗೆ ನಾನು ನೋಡಿ. ನಮ್ಮ ಅವ್ವ ಕೂತಾಳ ನೋಡ್ರಿ ಅಲ್ಲಿ. ಶಾವ್ಗೆ ಬಾಕ್ಸ್ ತೊಗೊಂಬಂದಾರಿ ಒಂದು 5 ಕೆಜಿ ಶಾವ್ಗೆ. ಇಷ್ಟೆಲ್ಲ ಚೀಲ ತೊಗೊಂಡು ಹೋಗ್ಬೇಕಿನ ರೀ ಅಂಗಡಿದಿಂದ. ಮಧ್ಯಾಹ್ನ ನಾ ಮಕ್ಕೊಂದ್ಬಿಟ್ಟೀನಿ ರೀ ಊಟ ಮಾಡಿ ಮನ್ಯಾಗ ಸುಸ್ತಾದಂಗೆ. ನಮ್ಮ ಉಪ್ಪಿನಕಾಯಿ ತೊಗೊಂಬಂದಾಳ್ರಿ, ಹಾಕಿದ್ದು ಉಪ್ಪಿನಕಾಯಿ ರೀ, ಮಾವಿನಕಾಯಿ ಉಪ್ಪಿನಕಾಯಿ ರೀ. ಕವರ್ನ್ಯಾಗ ಹಾಕ್ಕೊಂಬಂದಾರೆ ಅವನ್ನೆಲ್ಲ. ಎಷ್ಟೆಲ್ಲ ವಜ್ಜಿ ನಮ್ಮ ಮನ್ಯಾನವ್ರು ಚಹಾ ಮಾಡ್ಕೊಂಬಂದು ಕೊಡಾಕತ್ತಾರೆ ಅವ್ರ ಅತ್ತಿಗೆ. ನನಗೇನು ಹೋಗ್ಬೇಕು ಒಳಗೆ ಹೇಳೋದು ಆಗಲಿಲ್ಲ ರೀ, ಅಲ್ಲಿ ಮಕ್ಕೊಂಡಲ್ಲೇ ನಾ ಅವನ್ನೆಲ್ಲ ಆಮೇಲೆ ತೆಗಿಲಾಕ ಚಹಾ ನನಗೂ ತೊಗೊಂಬಂದಾರ, ನಮ್ಮ ಅವ್ವಾಗೂ ಕೊಟ್ರು ನೋಡಿರಿ. ಮಾಡ್ತಾರೆ ನಮ್ಮ ಮನ್ಯಾಗ ಹೆಲ್ಪ್ ಮಾಡ್ತಾರೆ ನೋಡಿರಿ. ಯಾರೇ ಬಂದರೆ ಏನು ಅವರೇ ಮಾಡಿಕೊಡ್ಬೇಕು ಇವರೇ ಮಾಡಿಕೊಡ್ಬೇಕು ಅಂತ ಏನಿಲ್ಲ ರೀ, ಅವ್ರಿಗೆ ಆದಷ್ಟು ಮಾಡ್ತಾರೆ. ಭಾಳ ಥರ ಕಟ್ಕೊಂಬಂದಾರ. ತಾಯಿ ಪ್ರೀತಿ ಅಂದ್ರೆ ಹಂಗೆ ನೋಡಿರಿ. ಎಷ್ಟು ನೋಡಿರಿ ಎಲ್ಲ ಥರ ಕಟ್ಕೊಂಬಂದಾರ ನಮ್ಮವ್ವ. ಖಾರ, ಉಪ್ಪಿನಕಾಯಿ, ಕಡ್ಲೆ ಹಿಟ್ಟು ತೊಗೊಂಬಂದಾರೆ. ಅವು ನೋಡಿರಿ ಸಣ್ಣ ಮೀನು ಹತ್ರಿ, ಜಿಂಗಿ ಮೀನು ಅವ್ನು ತೊಗೊಂಬಂದಾರೆ. ಅವ್ನು ನೋಡೇ ನಗಾಕತ್ತಿದ್ದೆ ರೀ. ಏನು ಮಾಡೋದವ್ವ, ವಾಸನೆ ಬರಾಕತ್ತಾವ ಅವು, ನಮ್ಮ ಮನ್ಯಾಗ ತಿನ್ನಂಗಿಲ್ಲ ರೀ ಹುಡುಗರು ಅಂತ ನಾ ಅಂದೆ. ಮೊನ್ನೆ ಅವು ಉಪ್ಪಿನ್ಯಾಗ ಕರ್ದಿದ್ದು ಕೊಟ್ಟಿದ್ರು ಮೀನು, ಅವು ಹಾಗೆ ಇಟ್ಬಿಟ್ಟಿರು, ತಿನ್ನಂಗೇ ಇಲ್ಲ ರೀ ಅಂತಂದು ತಿನ್ನಂಗೆ ಆಗೋದಿಲ್ಲ ರೀ, ಕಾವು ಆದಂಗೆ ಆಗಿ. ಪೇಪರ್ ಅವಲಕ್ಕಿ ಚೂಡ ಮಾಡ್ಕೊಂಬಂದಾರಿ, ಬೇಸನ್ ಉಂಡೆ ಮಾಡ್ಕೊಂಬಂದಾಳು.
ಭಾಳ ಥರ ಮಾಡ್ಕೊಂಬಂದಾರ. ನನ್ಗೆ ಆರಾಮಿಲ್ಲ ಅಂತೇಳಿ ನಾ ಮನ್ಯಾಗ ಸ್ವಲ್ಪ ಮಾಡೀನಿ ರೀ ಪಂಚಮಿಗೆ. ಅಷ್ಟೆಲ್ಲ ಕಟ್ಕೊಂಬಂದಾರ, ಯಾಕೆ ಕಟ್ಕೊಂಬರ್ಬೇಕು ಇಷ್ಟೆಲ್ಲ ಅಂತಂದೆ ರೀ. ಆರಾಮಿಲ್ಲವ ನಿನಗೂ, ಮತ್ತು ಯಾವಾಗ ಮಾಡ್ತೀರಿ ನೀವು? ವರ್ಷಕ್ಕೊಮ್ಮೆ ನಮ್ಗೆ ಕೊಡೋ ಪದ್ಧತಿ ಇರ್ತೈತಿ, ನಾವು ಮಾಡ್ಕೊಂಬರತ್ತೀವತ್ತು ಅನ್ನಕ ಮಾಡತ್ತೀವತ್ತು ಅನ್ನೋದು ನೋಡಿರಿ. ನಾವು ಇದು ರವದ್ದು ಕೊಬ್ಬರಿ ಕರ್ಜಿಕಾಯಿ ಮಾಡ್ತಾರೆ ನಮ್ಮೂರ ಕಡೆ. ನಮ್ಮ ಇಲ್ಲಿ ನಾವು ಶೇಂಗಾದು ಮಾಡ್ತೀವಿ ರೀ. ಅವ್ರು ಭಾಳ ಮಂದಿ ಕಟ್ಟೋದು ಆಕೈತಲ್ಲ, ಅದಕ್ಕಂದು ಭಾಳಷ್ಟು ಮಾಡಿ ಇಟ್ಬಿಟ್ಟಿರ್ತಾರೆ ನೋಡಿರಿ. ಎರಡು ಎರಡು ಕವರ್ದಾಗ ಹಾಕೊಂಬಂದಾರ ಬೇರೆ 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 ಎಲ್ಲ. ನನಗರೆ ಅಷ್ಟು ಒಂಥರ ಖುಷಿನೂ ಆಗಾಕತ್ತೈತೆ ರೀ. BP ಕಮ್ಮಿ ಆಗಿದ್ದು ನಾನು ಇದನ್ನ ಮಾಡುವಲ್ಲ, ಏನೇನು ತಂದ ಮೊದಲು ಅಂತೇಳಿ ಮೊದಲು ಬಿಚ್ಕೋತ ಕೂತ್ಬಿಟ್ಟೆ ರೀ. ನೋಡಿರಿ ಎಲ್ಲ ಉಂಡೆ ಎಷ್ಟು ಎಷ್ಟು ಥರ ಎಲ್ಲ ಕರ್ದಂಟ ಉಂಡೆ, ಚಕ್ಲಿ ಉಂಡೆ ರೀ ನಾಲ್ಕೈದು ಥರ ಉಂಡೆ ಮಾಡ್ಯಾರ. ನಮ್ಮ ಮನ್ಯಾಗ ಒಂದು ಥರ ಮಾಡಿಬಿಟ್ಟಿದ್ದೆ ನಾವು ಶೇಂಗಾ ಉಂಡೆ ಅಷ್ಟೇ. ನೋಡಿರಿ ರವಾದ ಉಂಡೆ ಎಲ್ಲ ಒಂದು ಐದಾರು ಥರ ಮಾಡ್ಯಾರ. ಬೇಸನ್ ಉಂಡೆ, ಶೇಂಗಾದ ಉಂಡೆ, ಇನ್ನೊಂದು ಥರ ಎದ್ರದ ಹಿಟ್ಟಿನ ಉಂಡೆ ಅಂದ್ರೆ ನಮ್ಮ ಅಷ್ಟೆಲ್ಲ ಮಾಡತ್ತಾರೆ ನೋಡಿರಿ. ನಮ್ಮ ತಮ್ಮನ ಹೆಂಡ್ತಿ ಈ ಸಲ ಪಂಚಮಿಗೆ ಹೋಗಿಲ್ಲ ರೀ ಆಕಿ, ಇಲ್ಲೇ ಇದ್ದಂಗೆ ಅದಾರ ರೀ ಅವ್ರು. ತೀರಾ ಮತ್ತು ಅವರು ಮಾಡ್ಯಾರ ನೋಡಿರಿ ಬ್ಲೌಸ್ ಪೀಸ್ಗಳು ನೋಡಿರಿ. ಆಗಲೇ ತೋರ್ಸೀನಿ ರೀ, ಸುಮ್ಮನೆ ಮತ್ತೆ ತೋರಿಸ್ಬೇಕಂತೇಳಿ. ನಿನ್ಗೆ ಎಷ್ಟು ಇಟ್ಕೋತಿ ಇಟ್ಕೋರವ್ವ, ಉಳ್ದಿದ್ದು ನಿಮ್ಮ ಅಕ್ಕಗಳಿಗೆ ಕೊಡಕತ್ತಿ, ಇವು ಅಲ್ಲೇ ಇಟ್ಕೊಂಡ್ಬಿಡು, ಯಾರಿಗಾರೆ ಮತ್ತು ನಮ್ಗೆ ಹೊಲದು ಕೊಡಾಕೆ ಬರ್ತೈತಿ. ಹೊಳ್ಳಿ ಬರೋದು ಆಗೋದಿಲ್ಲ, ಬರಂಗೇ ಇಲ್ಲ ನೋಡ್ರಿ ನಮ್ಮವ್ವ. 1-1.5 ವರ್ಷ ಆಗಾಕತ್ತ ನನ್ನ ಮಗನ ಕಾಲು ಮುರ್ದಾಗ ಬಂದಾಕಿ ಇವತ್ತು ಬಂದಾರೆ. ಮತ್ತು ಫೋನ್ ಇಲ್ಲ ಏನೂ ಇಲ್ಲ, ಹಂಗೆ ಬಂದ್ಬಿಟ್ಟಾರೆ ಡೈರೆಕ್ಟ್ ರೀ. ನಮ್ಮ ತಮ್ಮಗೆ ಹಚ್ಚಂದ ಆತ್ರಿ ಫೋನ, ಅವ್ರಿಗೆ ಹಚ್ಚಕ್ಕೂ ಬರಂಗಿಲ್ಲ ರೀ. ನಮ್ಮ ತಮ್ಮಗೆ ಹಚ್ಚಂದ ಆತ, ಅವ ಹಚ್ಚೇ ಇಲ್ಲ ರೀ, ನೆನಪು ಆಗಿಲ್ಲ ರೀ ಅವ್ನಿಗೆ. ನಾವೊಮ್ಮೆ ಒಜ್ಜಿಗೆ ಒದ್ರಾಕತ್ಬಿಟ್ಟಾರ ನಮ್ಮವ್ವ. ಮಕ್ಕೊಂಡಕ್ಕಿ ಒಮ್ಮೆ ಹೇಳೋಣ ನೋಡ್ರಿ ಎಷ್ಟು ಥರ ಕಟ್ಕೊಂಬಂದಾರ, ಒಂದು ಬುಟ್ಟಿ ತುಂಬಿತ್ತು ನೋಡ್ರಿ ಪೂರ್ತಿ. ನನಗರ ಅಷ್ಟು ಖುಷಿ ಆಗ್ಬಿಡ್ತು ನೋಡ್ರಿ ನಮ್ಮವ್ವ ಬಂದಿದ್ದು ಖುಷಿ ಒಂದು, ಇಷ್ಟೆಲ್ಲ ಥರ ಎಷ್ಟು ವೆರೈಟಿ ಮಾಡ್ಕೊಂಬಂದಾಳು ನನಗೆ ಅದೊಂದು ಇದು ಆದಂಗೆ ಆಗ್ಬಿಡಾಕತ್ತು ನೋಡ್ರಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತ ನೋಡ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಿಮಗೂ ಈ ಥರ ನಿಮ್ಮ ತಾಯಿಗಳು ಕೊಟ್ಟಿದ್ರೆ, ತಾಯಿ ಕೊಟ್ಟು ಅನ್ನೋದ್ರೆ ಅದನ್ನು ನನಗೆ ಕಮೆಂಟ್ ಮಾಡಿರಿ. ಯಾರಿಗೆಲ್ಲ ಈ ಥರ ತಂದು ಕೊಟ್ಟಾರು. 8 ದಿನ ಆಗೈತ್ರಿ ಹಬ್ಬ ಆಗಿ, ಇವತ್ತು ಬಂದಾರ್ರಿ. ಅವು ನೋಡ್ರಿ ಮೀನಾ ಸುಮ್ಮನೆ ಇಟ್ಕೊಂಬಂದ್ಬಿಟ್ಟಾರ ನಮ್ಮವ್ವ, ಜಿಂಗಿ ಮೀನಾ ಬಾಳೆಕಾಯಿ ನೋಡ್ರಿ ಅಷ್ಟು ಚೂಡ ಮಾಡ್ಕೊಂಬಂದಾರಿ. ಮಸ್ತ್ ಖುಷಿ ಅನ್ನಿಸ್ತ್ರಿ. ಆದ್ರೆ ನನಗೆ ಆರಾಮ.